ಹೆಲೋ ಹಾಯ್ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಲಕ್ಷ ಜಿ ನವೀನ್. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಅಮ್ಮನ ಮಾವನ ಮಗನ ಮದುವೆಯ ಹಸೆ ಶಾಸ್ತ್ರದ ವಿಡಿಯೋ ಅನ್ನು ತೋರಿಸ್ತಾ ಇದ್ದೀನಿ. So welcome back to my channel Laksha Coorg Vlogs. Subscribe ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಹಾಗೆ ಲೈಕ್, ಕಮೆಂಟ್ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ನಾವು ಬೆಳಗ್ಗೆ ಶಾಸ್ತ್ರಕ್ಕೆ ಹೋಗಿದ್ವಿ, ಎಲ್ಲ ರಿಲೇಟಿವ್ಸು ಬಂದಿದ್ದರು. ನಾವು ಬರೋಕ್ಕಿಂತ ಮುಂಚೆನೇ ಹಸೆ ಹಾಕಿದ್ರು. ಈಗ ಶಾಸ್ತ್ರ ಸ್ಟಾರ್ಟ್ ಆಯಿತು. ಈಗ ಅರಿಶಿನ ಶಾಸ್ತ್ರ ಸ್ಟಾರ್ಟ್ ಆಯಿತು.
ಶುಭಾಶಯ ಶುಭಾಶಯ ಮದುಮಗನಿಗೂ ಮದುಮಗಳಿಗೂ ಶುಭಾಶಯ. ಹೊಸ ಹರೆಯದ ಹೊಸ ಜೋಡಿಗೆ ಶುಭಾಶಯ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ.
ಸವಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ. ಸವಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ. ಮನೆ ತುಂಬುವಂಥ ನಗೆ ಚೆಲ್ಲುವಂಥ ಮುದ್ದಾದ ಮಗುವು ಬರಲಿ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ. ಏಳೇಳು ಜನುಮದಲು ತೀರದ ಸಂಬಂಧ. ಮನಸ್ಸನ್ನು ಅರಿತು ಒಂದಾಗಿ ಬೆರೆತು ನಡೆದಾಗ ಬಾಳು ಕವಿತೆ. ಮನಸ್ಸನ್ನು ಅರಿತು ಒಂದಾಗಿ ಬೆರೆತು ನಡೆದಾಗ ಬಾಳು ಕವಿತೆ. ನೂರೊಂದು ವರುಷ ಚೆಲ್ಲಿರಲಿ ಹರುಷ ಬೆಳಗಿರಲಿ ಒಲವ ಹಣತೆ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ. ಏಳೇಳು ಜನುಮದಲು ತೀರದ ಸಂಬಂಧ. ಸಿರಿತನದ ಸಿಹಿಯೋ ಬಡತನದ ಕಹಿಯೋ ನಿಮಗೆಂದು ಒಂದೇ ಇರಲಿ. ಸಮನಾದ ಪ್ರೀತಿ ತೋರುವುದೇ ರೀತಿ ಬಿರುಗಾಳಿ ಏನೇ ಬರಲಿ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ. ಏಳೇಳು.
ಅವನ್ನ ಎತ್ಕೊಂಡು ಹೋಗ್ಬೇಕಾದ್ರೆ ನಮಗಂತೂ ತುಂಬ ನಗು ಬರ್ತಿತ್ತು. ಅಲ್ಲಿ ಟವಲ್ನ ಮದುವೆ ಹುಡ್ಗಂಗೆ, ಏ ನೀನು ಹಾಕ, ಇಲ್ಲ ನೀನು ಹಾಕಳ, ಇಲ್ಲ ನೀನು ಹಾಕಳ ಅಂತ ಎಲ್ಲರೂ ಜಗಳ ಮಾಡ್ಕೊತಿದ್ರು. ಆಮೇಲೆ ಟವಲೇ ಹಾಕೊಳ್ಳಿಲ್ಲ. ಎಷ್ಟು ಫನ್ನಿಯಾಗಿತ್ತು ಅಂದರೆ ಆ ಮೂಮೆಂಟೇ ಒಂಥರ ಮ್ಯಾಜಿಕಲ್ ಥರ ಇತ್ತು. ಸೊ ಈಗ ಟಬ್ಬಿಗೆ ಕೂರಿಸ್ತಾ ಇದ್ದಾರೆ.
ಅಣ್ಣ ಒಂದ್ ನಿಮಿಷ, ಇನ್ನೊಂದ್ ಸ್ವಲ್ಪ ಒಳಗ್ ಬನ್ನಿ, ಅವ್ರು ಕಾಣೋದೇ ಇಲ್ಲ, ಅವರು ಕಾಣೋದಿಲ್ಲ ಬಿಂದಿಗೆ ನಿಂತ್ಕೊಂಡು. ಆ ಊರೀಗ ಇಲ್ಲ, ಯಾರು ಕಾಣೋದಿಲ್ಲ.
ಹಳದಿ ಬಟ್ಟೆಯವ್ರು ಯಾರು ಕಾಣ್ತಿಲ್ಲ. ಆ ಎಸ್, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕಣ್ಣು ಬಿಡಕ್ಕಾಯ್ತಿಲ್ಲ.
<laughs> ವಿವಾಹ ಭೋಜನವಿದು, <laughs> ವಿವಾಹ ಭೋಜನವಿದು, ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು, ದೊರಕೊಂಡಿತನಗೆ ಬಂದು. ವಿವಾಹ ಭೋಜನವಿದು, ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔ.
ಈ ಅಣ್ಣಂದಿರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು.
ಸಣ್ಣ ಪ್ರತಿಭೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ. ಹೆಸರೇನು? Laksha
Coorg vlogs.
Subscribe ಮಾಡ್ಕೊಳ್ಳಿ, ಬೆಲ್ ಬಟನ್ ನಮ್ಗೆ. ಏನ್ ಮಾಡ್ಬೇಕಣ್ಣ? ರೆಕಮೆಂಡ್ ಮಾಡಿ.
ನಾನೊಬ್ಬಿಲ್ವಾ?
ಅಣ್ಣ.
ಅವ್ರು ತುಂಬ ಫನಿಯಾಗಿದ್ದರು. ಸೊ ಹೀಗೆ ಡ್ಯಾನ್ಸ್ ಮಾಡ್ಕೊತ ನಾವು ಮನೆಗೆ ಹೋದ್ವಿ. ಸೊ ಈ ಥರ ಮುಂದಿನ ವಿಡಿಯೋ ಆಗಿ like, subscribe and share my video friends. Bye.